ಹಾಯ್ ಹಲೋ ನಮಸ್ಕಾರ, ಇಂದು ಮನೆ ವ್ಲಾಗ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಆಗಿರ್ಬೋದು, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಆಗಿರ್ಬೋದು, ನಿಮ್ಮ ಒಂದು ಲೈಕ್ ಆಗಿರ್ಬೋದು, ಒಂದು ಸಬ್ಸ್ಕ್ರೈಬ್ ಆಗಿರ್ಬೋದು, ನಿಮ್ಮದೊಂದು ಕಮೆಂಟ್ ಆಗಿರ್ಬೋದು, ಅದು ನನಗೆ ತುಂಬಾ ವ್ಯಾಲ್ಯೂಯಬಲ್ ಅಂತಲೇ ಹೇಳ್ಬೋದು. ಅವು ನಿಮ್ಮ ಒಂದು ಸಪೋರ್ಟ್ ಇದೆಲ್ಲ ನನಗೆ ತುಂಬಾ ಸಪೋರ್ಟ್ ಆಗ್ತದೆ, ನನ್ನ ಲೈಫಿಗೆ ಸಪೋರ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ನಿಮ್ಮದೊಂದು ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ, ಇವತ್ತಿನ ಭಾನುವಾರದ ಮಧ್ಯಾಹ್ನದ ವ್ಲಾಗನ್ನು ಅಮ್ಮನ ಮನೆಯಿಂದಲೇ ಶುರು ಮಾಡ್ತಾ ಇದ್ದೇನೆ. ಅಂದರೆ ಭಾನುವಾರ ಮಧ್ಯಾಹ್ನದಿಂದ ಸೋಮವಾರ ಬೆಳಿಗ್ಗೆ, ಅಂದರೆ ಅರ್ಲಿ ಮಾರ್ನಿಂಗ್ ನಾನು ಅಮ್ಮನ ಮನೆಯಿಂದ ಹೊರಡ್ತಾ ಇದ್ದೇನೆ. ಅಂದರೆ ಸಿಕ್ಸ್ ಟೆನ್ ಫಿಫ್ಟೀನಿಗೆ ಅಮ್ಮನ ಮನೆಯಿಂದ ಹೊರಡ್ತೇನೆ. ಅಲ್ಲಿ ತನಕ ನಾನು ಹೇಗಿರ್ತೇನೆ ಅಮ್ಮನ ಮನೆಯಲ್ಲಿ ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಅಷ್ಟೇ. ವಿಡಿಯೋನ ಶುರು ಮಾಡ್ತಾ ಇದ್ದೇನೆ ಬನ್ನಿ. ಮಧ್ಯಾಹ್ನ ಅಲ್ವಾ, ಸಿಲ್ವರ್ ಫಿಶ್ ತಂದದನ್ನು, ಮಿಕ್ಸ್ ಮೀನು ತಂದದನ್ನು ಹೇಳಿದ್ದೆ. ಭಾನುವಾರ ಆದ ಕಾರಣ ಇಲ್ಲಿ ಮೀನೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಕೆಲವರು ಚಿಕನ್ ಮಾಡ್ತಾರೆ, ಹೆಚ್ಚಾಗಿ ಮೀನೇ ಅಂತಲೇ ಹೇಳ್ಬೋದು ನಮ್ಮಲ್ಲಿ. ಹಾಗೆಯೇ ಇಲ್ಲಿ ರಾಗಿ ಗಂಜಿ, ಕೆಲವರು ರಾಗಿ ಮುದ್ದೆ ಎಲ್ಲ ಆಚೆಲ್ಲ ಬ್ಯಾಂಗ್ಳೂರು ಸೈಡಲ್ಲಿ ಉಪಯೋಗಿಸ್ತಾರೆ. ಇಲ್ಲಿ ನಮ್ಮ ಉತ್ತರ ಕನ್ನಡ ಅಂದರೆ ನಮ್ಮ ಈಚೆಯಲ್ಲಿ ಅಮ್ಮನ ಮನೆ ಸೈಡಲ್ಲಿ ತರಕಾರಿ ಆಗಲಿ, ಮೀನು ಮೀನಾಗಲಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ರಾಗಿ ಗಂಜಿ ಇದ್ದೇ ಇರ್ತದೆ ಅಂತಲೇ ಹೇಳ್ಬೋದು. ಅದು ಗಂಜಿ ನೋಡಿದರೆ ಗೊತ್ತಾಗಿರ್ಬೋದು, ಅದು ಬ್ಲ್ಯಾಕ್ ಇಲ್ಲ, ಮನೆಯಲ್ಲೇ ರೆಡಿ ಮಾಡಿದ್ದು, ಹಿಟ್ಟು ರೆಡಿ ಮಾಡಿದ್ದು. ಹಾಗೆಯೇ ಇಲ್ಲಿ ವೈಟ್ ರೈಸ್ ರೆಡಿಯಾಗಿದೆ. ಅದ್ರ ಜೊತೆಗೆ ಸಿಲ್ವರ್ ಫಿಶ್ ಏನು ಹೇಳ್ತಾರೆ, ಬೊಳಂಜರು ಬೆಳ್ಜಬ್ ಅಂತ ಹೇಳ್ತಾರೆ ನಮ್ಮ ಸೈಡಲ್ಲಿ, ಅದರದ್ದೊಂದು ಕರಿ ಮಾಡಿದ್ದಾರೆ. ಇನ್ನೊಂದು ಮಿಕ್ಸ್ ಮೀನು ಏನಿರ್ತದಲ್ಲ ಅದರದ್ದು ಪುಡಿ ಮುಂಚಿ ಮಾಡಿದ್ದಾರೆ. ಅದರದ್ದು ಯಾವುದು ನಾನು ಮಸಾಲದೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ಮನೆಗೆ ತಡವಾಗಬಾರ್ದು, ಲೇಟ್ ಆಗಬಾರ್ದು ಅಂತ ಮಾಡಲಿಕ್ಕೆ ಹೋದರೆ ಅವರು ಅವರ ಹಿಂದೆಯೇ ಇರಬೇಕಾಗ್ತದೆ, ಇನ್ನೊಂದು ಅವರಿಗೂ ಕೂಡ ಲೇಟ್ ಆಗ್ತದಂತ. ಹಾಗೆಯೇ ಸ್ವಲ್ಪ ಫ್ರೀಯಾಗಿ ಅಮ್ಮನ ಜೊತೆಲಿ ಇರೋಣ ಅಂತ ಅನ್ನಿಸ್ತು ಇವತ್ತು. ಹಾಗಾಗಿ ಯಾವುದೇ ಕೂಡ ನಾನು ಕಳೆದ ಸಲ ಮಾಡಿದಾಗ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಮಕ್ಕಳಿಗೆ ಊಟಕ್ಕೆ ರೆಡಿ ಆಯಿತು. ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡ್ರು, ಅಮ್ಮ ನಾವೆಲ್ಲರೂ ಜೊತೆಲೇ ಮಾತಾಡ್ತಾ ಊಟ ಮಾಡ್ತಾಯಿದ್ದೀವಿ. ನೀವು ನೋಡ್ಬೋದು ಮಕ್ಕಳಿಲ್ಲಿ. ಆದರೆ ನನಗೆ ಚಿಕ್ಕವ ಸ್ವಲ್ಪ ಮೀನು ತಿನ್ನಲಿಕ್ಕೆ ಹಿಂದೇಟು. ನಮ್ಮ ಮನೆಯಲ್ಲಿ ಕೂಡ ನಾವು ಕಡಿಮೆ ಅಂತಲೇ ಹೇಳ್ಬೋದು ಮೀನು ತಿಂದರೆ. ನನಗೆ ಮೀನು ಬೇಕು, ದೊಡ್ಡವ ಸ್ವಲ್ಪ ತೆಗೆದುಕೊಳ್ತಾನೆ, ಚಿಕ್ಕವ ಇಷ್ಟ ಆದರೆ ಮಾತ್ರ, ಇಲ್ಲ ಆದರೆ ಇಲ್ಲ. ಅವನು ಯಾವುದೇ ಆದರೂ ಕೂಡ ಅಷ್ಟೇ, ಚಿಕನ್ ಆಗಿರ್ಬೋದು ಯಾವುದೇ ಆಗಿರ್ಬೋದು, ನಮಗೆ ಮೀನು ಬೇಕು. ಆದರೆ ತುಂಬ ಮೀನನ್ನು ಇಷ್ಟಪಡೋದಿಲ್ಲ, ಇದ್ದರೆ ಒಂದು ಎರಡು ಪೀಸ್ ಅಷ್ಟೇ. ಇಲ್ಲಿ ಅಮ್ಮ ನಮಗೆ ತುಂಬಾ ಹಾಕಿದ್ದಾರೆ ಮಾತ್ರ. ಇದು ಚಿಕ್ಕ ಚಿಕ್ಕದಲ್ಲ, ಯಾವುದು ಸಿಲ್ವರ್ ಫಿಶು, ಅದು ಎಷ್ಟಿದ್ರೂ ಕೂಡ ನಾವು ತೆಗೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಕೆಲವರು ಅನ್ನಕ್ಕಿಂತ ಹೆಚ್ಚು ಮೀನು ತುಂಬ ತೆಗೆದುಕೊಳ್ತಾರೆ, ನಮ್ಮಲ್ಲಿ ಹಾಗೇನಿಲ್ಲ, ಮೀನೆಲ್ಲ ಸ್ವಲ್ಪ ಸ್ವಲ್ಪ ಅಂತಲೇ ಹೇಳ್ಬೋದು. ಆದರೆ ಮೀನು ಬೇಕು ಅಂತ ಎನಿಸ್ತದೆ ಅಷ್ಟೇ. ಆದರೆ ನಮ್ಮಲ್ಲಿ ಅಲ್ಲಿ ಮಾಡೋದು ಕಡಿಮೆ ಅಂತಲೇ ಹೇಳ್ಬೋದು.
ಇನ್ನು ನೀವು ನೋಡ್ಬೋದು ಇಲ್ಲಿ ಊಟ ರೆಡಿಯಾಗಿದೆ. ಹಾಗೆ ಮಕ್ಕಳಿಗೆ ಒಂದೊಂದು ಗ್ಲಾಸ್ ಗಂಜಿ, ಅಂದರೆ ಏನು ರಾಗಿ ಗಂಜಿನ ಕೊಟ್ಟದ್ದು. ಮಕ್ಕಳು ಊಟಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಸ್ವಲ್ಪ ಇದು ಮಾಡ್ ಏನು ವಿಡಿಯೋ ಮಾಡ್ತಾ ಇದ್ದಾನಂತ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮುಖ ಎಲ್ಲ ಎಷ್ಟು ಇದು ಮಾಡಲಿಕ್ಕೆ ಹೋಗೋದಿಲ್ಲ, ಅವರು ಕೂಡ ಇಷ್ಟಪಡೋದಿಲ್ಲ, ನನಗೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಇರಲಿ ಅಂತ ಎನಿಸ್ತದೆ. ಇನ್ನೊಂದು ಸಾರಿ ಯಾವತ್ತಾದರೂ ಇನ್ನು ಮುಂದಕ್ಕೆ ತೋರಿಸುವಂಥ ಸಂದರ್ಭ ಬಂದರೆ ನಾವೆಲ್ಲರೂ ನಿಮ್ಮ ಮುಂದೆ ಇರಲಿಕ್ಕೆ ಟ್ರೈ ಮಾಡಿದರೂ ಮಾಡ್ಬೋದು, ನೋಡುವ, ಸದ್ಯಕ್ಕೆ ಇಲ್ಲ ಅಂತಲೇ ಹೇಳ್ಬೋದು. ಜಸ್ಟ್ ಹೀಗೇ ತೋರಿಸ್ತಾ ಹೋಗ್ತೇನೆ. ನೀವು ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಕೊಡಿ ಅಂತ ಹೇಳ್ತೇನೆ. ಊಟ ಎಲ್ಲ ಮುಗಿಸಿದ ನಂತರ ಅಮ್ಮನಲ್ಲಿ ಹೇಳಿದೆ, ನನಗೆ ಕೈಗೆ ಬಳೆ ಇಟ್ಕೊಳ್ಬೇಕಾದದ್ದು. ಸೊ ಹಾಗಾಗಿ ನಾನು ಬಳೆ ಇಡಲಿಕ್ಕೆ ಬಂದೆ. ನನ್ನಲ್ಲಿ ಕಪ್ಪು ಬಳೆಗಳಿದ್ದದ್ದು ಒಂದೊಂದಾಗಿ ಅದು ಪಾತ್ರೆ ವಾಶ್ ಮಾಡುವಾಗಲಿ, ಬಟ್ಟೆ ನಾನು ಕಲ್ಲಲ್ಲಿ ತೊಳಿತೇನಲ್ಲ, ಹಾಗಾಗಿ ನನಗೆ ಬಳೆಗಳೆಲ್ಲ ಬೇಗನೆ ಹೋಗ್ತದೆ. ಹಾಗೆ ಅಮ್ಮನ ಮನೆಗೆ ಬಂದಾಗ ಕೆಲವೊಂದು ನನಗೆ ಡಿಸೈನ್ ನಿಮಗೆ ಇದೆಲ್ಲ ಇದೊಂದು ಸ್ವಲ್ಪ ಇದ್ದದಷ್ಟೇ, ಅದನ್ನು ನಾನು ತೆಗೆದುಕೊಂಡೆ. ಇನ್ನೊಂದಿಷ್ಟು ಆರು ಬಳೆಗಳು ಬಾಕಿ ಇದ್ದದ್ದು, ಅದನ್ನು ಕೂಡ ನಾನು ಪ್ಯಾಕ್ ಮಾಡಿಸ್ಕೊಂಡೆ. ಯಾಕೇಳಿದರೆ ಈಗ ಈ ಡಿಸೈನ್ ಬ ಬ್ಯಾಂಗಲ್ ಸಿಗೋದಿಲ್ಲ, ಅಂದರೆ ಗಾಜಿನ ಬಳೆದು ಬ್ಯಾಂಗಲ್ ಸಿಗೋದಿಲ್ಲ. ಇನ್ನೊಂದು, ನಾವು ಕೈಯಲ್ಲಿ ಬಳೆ ಇಡೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಏನಿದೆಲ್ಲ ಅದು ಸರಾಗವಾಗಿ ಸಾಗ್ತದೆ. ಅದು ಒಂದು ಸಂಕೇತ ನಮಗೆ. ನಾವು ಅನ್ನಿಸ್ತೇವೆ ಹಿಂದಿನವರದ್ದು ಒಂದು ಆಚರಣೆ, ಅದು ಏನಲ್ಲ, ಅದರದ್ದೊಂದು ಅವರು ಗಾಜಿನ ಬಳೆಗಳು ಇಡ್ತಾರೆ ಅನ್ನೋದ್ರ ಅದರದ್ದು ಒಂದು ಒಂದು ಹೆಲ್ತ್ ಬೆನಿಫಿಟ್ಸ್ ಇದ್ದೇ ಇದೆ. ಸುಮ್ಮನೆ ಯಾರೂ ಕೂಡ ಇಡ್ತಾ ಇಲ್ಲ. ಮೊದಲೆಲ್ಲ ಕೈ ತುಂಬ ಬಳೆಗಳು ಇಡ್ತಾಯಿದ್ವು. ಅವರ ಕೈಯೆಲ್ಲ ನೋಡುವಾಗ ಅಷ್ಟು ಬಳೆ ಆಚೆ ಈಚೆ ಸರಾಗವಾಗಿ ಹೋಗುವಾಗ ನಮ್ಮ ಬ್ಲಡ್ ಏನಾಗ್ತದೆ, ನಮಗೆ ಎಕ್ಸಸೈಸ್ ಆದಾಗೆ ಆಗ್ತದೆ. ಹಾಗಾಗಿ ಆ ಬಳೆಗಳನ್ನು ಗಾಜಿನ ಬಳೆಗಳನ್ನೇ ಇಡ್ತಾಯಿದ್ರು ಮೊದಲು. ಅದಕ್ಕೋಸ್ಕರ ಈಗಲೂ ಹೇಳ್ತಾರೆ, ಬಳೆ ಇಡದೇ ಇದ್ದರೆ ಮೊದಲು ಕೈಯಲ್ಲಿ ಬಳೆ ಇಡಬೇಕು, ಆಗ ನಮ್ಮ ಹೆಲ್ತ್ಗೆ ಇನ್ನಷ್ಟು ನಮಗೆ ಹೆಲ್ತ್ ಒಳ್ಳೆಯದಾಗಿತ್ತು. ಆವಾಗ ಮೆಡಿಸನ್ಗಳಲ್ಲೆಲ್ಲ ಹಾಸ್ಪಿಟಲ್ಗಳಲ್ಲಿ ಹೋಗ್ತಾನೆ ಇರಲಿಲ್ಲ. ಅವೆಲ್ಲ ಇವಕ್ಕೆಲ್ಲ ಮದ್ದು ಅವ ಇದು ಈ ಥರದನ್ನೇ ಆಚ ಇದು ಮಾಡ್ತಾಯಿದ್ರು. ಅಂದರೆ ಬಳೆ ಕೈಯಲ್ಲಿ ಬಳೆ ಇಡುವಂಥದ್ದು, ಹಣೆಗೆ ಕುಂಕುಮ ಇಡುವಂಥದ್ದು ಅವೆಲ್ಲ ಮಾಡ್ತಾಯಿದ್ರು. ಅಂದರೆ ಅದರದ್ದೊಂದು ಹಿಂದೆ ಒಂದು ಏನೋ ಒಂದು ಸಿಗ್ನಲ್ ಇದೆ ಅಂತಲೇ ಅರ್ಥ. ನೀವು ನೋಡ್ತಾ ಇರ್ಬೋದು. ನಾನು ಇಲ್ಲಿಗೆ ಬಂದಾಗ ಕೈಯಲ್ಲಿ ಬಳೆ ಇಟ್ಕೊಂಡು, ಇನ್ನು ಬಟ್ಟೆ ವಾಶ್ ಮಾಡೋ ಹೋಗ್ತದೇನೋ ಗೊತ್ತಿಲ್ಲ, ಒಂದು ಸೆಟ್ ಬಳೆನ ಎಕ್ಸ್ಟ್ರಾನೇ ನಾನು ತೆಗೆದಿಟ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಇನ್ನು ನನಗೆ ಮಕ್ಕಳದ್ದು ಸೊಂಟದಲ್ಲಿ ಏನಿದೆ, ನಮ್ಮಲ್ಲಿ ಕಪ್ಪು ದಾರ, ಹೆಚ್ಚಾಗಿ ಕಪ್ಪು ದಾರ ದೃಷ್ಟಿಗೆ ದಾರನ ಇಡ್ತೇವೆ. ಕೆಲವರಲ್ಲಿ ಇರ್ಬೋದು, ನಮ್ಮ ಇದರಲ್ಲಿ ಇದೆ ಮಾತ್ರ. ನಮ್ಮಲ್ಲಿ ಕಂಪಲ್ಸರಿ ಏನು ಮಕ್ಕಳಲ್ಲಿ ಆಗಿರ್ಬೋದು, ದೊಡ್ಡವರಲ್ಲಿ ಆಗಿರ್ಬೋದು, ಬೆಳ್ಳಿ ಆಗಲಿ ಚಿನ್ನದೇ ಬೇಕಾದರೆ ಆಗಲಿ, ಅದರಲ್ಲಿ ಒಂದು ಕಪ್ಪು ದಾರ ಸೊಂಟದಲ್ಲಿ ಆಗ್ಬೋದು, ಕೈ ಸೊಂಟದಲ್ಲಿ ಮೇನಾಗಿ ಇದ್ದೇ ಇರ್ತದೆ. ಅಂದರೆ ಮಕ್ಕಳಿಗೆ ದೃಷ್ಟಿ ತಾಗಬಾರ್ದು ಅಥವಾ ಯಾವುದೇ ಒಂದು ನೆಗೆಟಿವ್ಸ್ ಯಾವುದು ಮಕ್ಕಳಿಗೆ ಹತ್ತಬಾರ್ದು ಅನ್ನೋದಾದರೆ ಈ ಕಪ್ಪು ದಾರಗಳನ್ನು ಬಳದು ಮಕ್ಕಳ ಸೊಂಟದಲ್ಲಿ ಇದ್ದೇ ಇರ್ತದೆ ಅಂತಲೇ ಹೇಳ್ಬೋದು. ಪುಟ್ಟ ಪಾಪು ಇರುವಾಗಲಿಂದ ಕೂಡ ಈ ಕಪ್ಪು ದಾರನ ಬಳಸ್ತಾರೆ. ನಮ್ಮ ಈವನ್ ದೊಡ್ಡವನದಲ್ಲಿ ಇದ್ದದ್ದು ಮಾತ್ರ ಎಲ್ಲೋ ತೆಗೆದು ಮಿಸ್ ಮಾಡಿದ್ದಾರಂತ ಮತ್ತೆ ಅಮ್ಮ ನನಗೆ ಹೇಳಿದರು, ಮಕ್ಕಳಲ್ಲೆಲ್ಲ ದಾರಗಳಿಲ್ಲ ಅಂತ. ನಾವು ಹೇಳೋದಷ್ಟೇ, ಹಿರಿ ಹಿರಿಯವರೆಲ್ಲ ಇದ್ದದಾದರೆ ಇಂಥದ್ದನ್ನೆಲ್ಲ ನಮಗೆ ಹೇಳಿ ತಿಳುವ ಅಂದರೆ ಅರಿವು ಮೂಡಿಸ್ತಾನೆ ಇರ್ತಾರೆ. ಮಕ್ಕಳಲ್ಲಿ ಹಾಕಿಕೊಳ್ಬೇಕು, ಯಾಕೆ ಹಾಕ್ತಾಯಿಲ್ಲ ಗಡಿ ಗಡಿ ಹೇಳ್ತಾರೆ. ನಮಗೆ ಇರಿಟೇಟ್ ಆದರೂ ಕೂಡ ನಾವು ಒಂದಲ್ಲ ಒಂದು ದಿನ ಅರ್ಥ ಮಾಡ್ಕೊಳ್ತೇವೆ, ಇದು ಇರೋದ್ರಿಂದಲೇ ನಮಗೆ ಒಂದು ಅಂತ. ನಾವೇ ಹಿರಿಯವರಿಲ್ಲ ಅಂತಂದರೆ ನಾವು ಇದನ್ನೆಲ್ಲ ನಾವು ಫಾಲೋನೇ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ನೋಡ್ಬೋದು, ಮಕ್ಕ ಅಮ್ಮನಲ್ಲಿ ಅಮ್ಮ ಹೇಳಿದ ತಕ್ಷಣ ನಾನು ತೆಗೆದುಕೊಂಡು ಬಂದದ್ದು. ಮತ್ತು ಅಮ್ಮ ಎಲ್ಲನ ಒಂದೊಂದು ಗಂಟು ಮಾಡಿ ಅದಕ್ಕೆ ಸೊಂಟದಲ್ಲಿ ಮಕ್ಕಳಿಗೆ ಇಬ್ಬರಿಗೆ ಎಲ್ರಿಗೂ ಕೂಡ ಹಾಕಲಿಕ್ಕೆ ಹೇಳಿದರು. ಇದು ಹಾಕೋದ್ರಿಂದ ನಮ್ಮ ಮಕ್ಕಳಿಗೆ ಯಾರಿಗೇ ಆಗಲಿ, ದೊಡ್ಡವರಿಗಾಗಲಿ ಚಿಕ್ಕವರಾಗಲಿ, ನಮ್ಮ ದೇಹನ ಹಾಗೆಯೇ ಇಟ್ಕೊಳ್ಬಾರ್ದು. ಅದರಲ್ಲಿ ಒಂದು ಸೊಂಟದ ಚೈನ್ ಬೆಳ್ಳಿದಿರಲಿ ಚಿನ್ನದಿರಲಿ, ನಾನು ಆಗಲೇ ಹೇಳಿದಾಗೆ ನಮ್ಮ ಕಪ್ಪು ದಾರಗಳು ಇರಲೇಬೇಕು. ಈಗ ಕಾಲಿಗೆಲ್ಲ ಕಟ್ಕೊಳ್ತಾರಲ್ಲ, ಕಾಲಿಗೆ ಕಟ್ಟೋದಕ್ಕಿಂತ ಸೊಂಟದಲ್ಲಿ ಇದ್ದರೆ ಒಳ್ಳೆಯದು ಅನ್ನುವಂಥದ್ದು ಹಿಂದಿನಿಂದ ಬಂದ ಒಂದು ಮಾತು. ಹಾಗೆ ಇರ್ತವೆ, ಅದು ಸಾಮಾನ್ಯವಾಗಿ ಇದೆ, ಪ್ರತಿಯೊಬ್ಬರಿಗೂ ಕೂಡ ನೂರಕ್ಕೆ ನೂರರಷ್ಟು ಮಂದಿಯಲ್ಲಿ ಇದೆ. ಆದರೆ ಈಗಿನ ಮಕ್ಕಳಿಗೆ ಯಾರು ತಾಯಂದಿರು ಅಂದರೆ ಈಗ ಅನುಕೂಲ ಆಗಿದ್ದಾರೆ ತುಂಬ. ಅಂದರೆ ಈಗ ಓದಿರ್ತಾರೆ, ಎಲ್ಲ ಓದಿನದ್ರಲ್ಲಿ ಮೈಂಡ್ ಇರ್ತದೆ, ತಾವು ಓದಿದ್ದೇವೆ, ಈಗ ಮಾಡರ್ನ್ ಆಗಿದ್ದಾರಲ್ಲ, ಹಾಗಾಗಿ ಈಗೆಲ್ಲ ಯಾರು ನಂಬೋದು ಇಲ್ಲ, ಅದನ್ನು ನಂಬಿದರೂ ಕೂಡ ಅದನ್ನು ಅಷ್ಟು ತೆಗೆದುಕೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ಅಮ್ಮ ನನಗೆ ಇದನ್ನೆಲ್ಲ ದಾರ ನಮಗೆ ದೇವಸ್ಥಾನದಲ್ಲಿ ಹೋದಾಗ ಈ ಥರ ದಾರಗಳೆಲ್ಲ ಸಿಗ್ತವೆ, ಅಂದರೆ ನೇಯ್ದು ಬಿಟ್ಟು ಹೀಗೆ ಇರ್ತಾವಲ್ಲ, ದೇವಸ್ಥಾನದಲ್ಲಿ ಹೋದಾಗ ನಾವು ಅದನ್ನು ತೆಗಿಲಿಕ್ಕೆ ಇಷ್ಟಪಡ್ತೇವೆ. ಹಾಗಾಗಿ ನಾವು ಹೇಳೋದು ಅಂಗಡಿಗಳಲ್ಲಿ ನಾವು ತಂದಾಗ ಈ ಥರ ನೇಯ್ಬೋದು. ನನಗೆ ಅಮ್ಮ ಹೇಳಿಕೊಟ್ಟಿದ್ದಾರೆ. ಇನ್ನೊಂದು ಬ್ಲಾಗಲ್ಲಿ ನಾನು ಬೇಕಾದರೆ ಅದನ್ನು ನಾನು ಸಪ್ರೇಟಾಗಿ ತೋರಿಸ್ತೇನೆ ಹೇಗೆ ನೇಯ್ದು ನಾವು ಕೈಗೆ ಕಟ್ಬೋದು. ಖಾಲಿ ದಾರಗಳನ್ನು ಕೈಗೆ ಕಟ್ಟೋದಕ್ಕಿಂತ ನೇಯ್ದು ಬಿಟ್ಟು ಕಟ್ಟೋದು ದಪ್ಪದಾಗಿ ಚೆಂದ ಕಾಣಿಸ್ತದೆ ಅಂತ ಹೇಳ್ಬೋದು. ನಮ್ಮ ದಿನ ಯಾರಾದರೂ ಏನಾದರೂ ನಮಗೆ ನೋಡುವಾಗ ನಮ್ಮ ದೃಷ್ಟಿ ಕೂಡ ಆ ದಾರಕ್ಕೆ ಹೋಗಿ, ಏನು ಕಡಿನ ದೃಷ್ಟಿ ದಾರಕ್ಕೆ ಹೋಗೋದ್ರಿಂದ ಅಲ್ಲಿ ನೆಗೆಟಿವ್ಸ್ ಆಗೋದಿಲ್ಲ ಅನ್ನುವಂಥದ್ದು. ಹಾಗೆ ಬೆಳಿಗ್ಗೆನೂ ವ್ಲಾಗ್ ಇದು. ನಾನೀಗ ಹೊರಡ್ತಾ ಇದ್ದೇನೆ. ಅಮ್ಮ ಹೇಳಿದ್ರು ಸ್ವಲ್ಪ ಹೂ ದೇವರಿಗೆ ಕೊಂಡೋಗು ಮನೆಗೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಹೂವನ್ನು ತೆಗಿತಾ ಇದ್ದೇನೆ. ಅಂದರೆ ಇದು ಸೋಮವಾರದ ಬೆಳಿಗ್ಗಿನ ವ್ಲಾಗ್. ಇಲ್ಲಿ ನಾನು ನೀವು ನೋಡ್ತಾ ಇರ್ಬೋದು ಒಂದಿಷ್ಟು ಹೂಗಳನ್ನು ತೆಗೆದುಕೊಂಡಿದ್ದೇನೆ ದೇವರಿಗೆ ಇಡಲಿಕ್ಕೆ. ಇಲ್ಲಿ ನೋಡ್ಬೋದು ಅಮ್ಮ ಮತ್ತು ನಾವಿಬ್ಬರು ಸೇರಿ. ಅಮ್ಮನಿಗೆ ಮಾತ್ರ ಖುಷಿ ಆಯಿತು. ಅಮ್ಮನಿಗೆ ಈ ಸರಿ ಒಂದು ಬಾರಿ ಅಂತೇಳಿ ನನ್ನ ಇಲ್ಲಿ ಕರಿಬೇವು ಕೂಡ ನಾನು ತೆಗೆದುಕೊಳ್ಳಿಕ್ಕೆ ಹೇಳಿದ್ದೇನೆ ಅಮ್ಮನಲ್ಲಿ. ನನಗೆ ಒಂದಿಷ್ಟು ಗಿಡಗಳು ಬೇಕಾದದ್ದು, ನಿನ್ನೆ ಮಾರ್ಕೆಟಿಗೆ ಹೋಗಿ ತುಂಬ ತಡವಾದದ್ದು ಅಂತಲೇ ಹೇಳ್ಬೋದು. ಹಾಗೆ ನನಗೆ ಸ್ವಲ್ಪ ಮನಿ ಪ್ಲ್ಯಾಂಟ್ಸ್ ಬೇಕಾದದ್ದು, ಅದರ ಜೊತೆಗೆ ಒಂದಿಷ್ಟು ಹೂವಿನ ಗಿಡಗಳು, ಅದರದ್ದೇ ಏನು ಗಿಡಗಳು ಬೇಕಾದದ್ದು. ಇನ್ನೊಂದು ಸಾರಿ ಯಾವತ್ತಾದರೂ ಬರಲಿಕ್ಕೆ ಟ್ರೈ ಮಾಡಿ ನೋಡ್ಬೋದು. ಇಲ್ಲಿ ನಾನು ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಆಗಿದೆ ಈಗ. ಅಷ್ಟರಲ್ಲಿ ನಮ್ಮ ಮನೇಲಿ ದೇವರ ಪೂಜೆ ಆಗಿದೆ ಆಲ್ರೆಡಿ, ನೀವು ನೋಡ್ಬೋದು. ಇನ್ನು ಅಮ್ಮ ಹೂ ಮಾಲೆ ಮಾಡಿ ಮತ್ತೆ ಹಾಕ್ತಾರೆ. ಇಲ್ಲಿ ನೋಡಿ ಅರ್ಲಿ ಮಾರ್ನಿಂಗ್. ನನ್ನದು ಪೂಜೆ ಅಷ್ಟೊಂದು ಬೇಗ ಆಗೋದಿಲ್ಲ ನನ್ನ ಅಲ್ಲಿ ಮನೆಯಲ್ಲಿ, ಆದರೆ ಅಮ್ಮನದು ಇಲ್ಲಿ ಪೂಜೆ ಆಗಿದೆ. ಇನ್ನು ಇದು ರೈಲ್ವೆ ಸ್ಟೇಷನ್ ಹತ್ತಿರ ನಾವು ಬಂದು ನಡ್ಕೊಂಡು ಬರ್ತಾ ಇದ್ವಿ. ಹಾಗೆ ರೈಲ್ ಟ್ರೈನ್ದು ಸೌಂಡ್ ಕೇಳಿ ನಾವು ಬಂದದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ದಾರ, ಅಮ್ಮ ಹೀಗೆ ದಾರ ಕಟ್ಟಿದ್ದು ನಿಮಗೆ ತೋರಿಸ್ಲಿಕ್ಕೆ ತೆಗೆದದ್ದು. ಇದನ್ನು ನಿಮಗೂ ಬೇಕಾದ್ರದ್ದು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಕಾದರೆ ಅದು ಹೇಗೆ ಇದು ಮಾಡ್ಬೋದು ಅನ್ನೋದು. ದಾರದಲ್ಲಿ ಅಂದರೆ ಸಿಂಬ ದಾರನ ಅಂಗಡಿಗಳಲ್ಲಿ ತಂದು ನಾವು ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು. ಅದು ಹೇಗೆ ಮಾಡೋದು ಅನ್ನೋದು ತೋರಿಸೋದಾದರೆ ಖಂಡಿತವಾಗ್ಲೂ ನಾನು ತಿಳಿಸ್ತೇನೆ, ಅದು ಒಂದು ವ್ಲಾಗ್ ಮಾಡ್ತೇನೆ ಅಂತಲೇ ಹೇಳಿ. ಹೀಗೆ ಮಾಡೋದ್ರಿಂದ ಚೆಂದ ಕಾಣಿಸ್ತದೆ, ಕೈಗೆ ದಪ್ಪದಾಗಿ ಬರ್ತದೆ. ಹೀಗೆ ಸುತ್ತೋದಕ್ಕಿಂತ ಹೀಗೆ ಮಾಡೋದು ಟೈಟಾಗಿ ಕೂಡ ಬರ್ತದೆ, ನೋಡಲಿಕ್ಕೆ ಕೂಡ ಕೈಗೆ ಚೆಂದ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ಹಾಗೆ ಅಮ್ಮ ಬರುವಾಗ ಏನು ಮಾಡಿದರು ಹೇಳಿದರೆ, ಹಿಂದಿನ ದಿನ ರಾತ್ರಿ ಜ್ಯೂಸೆಲ್ಲ ರೆಡಿ ಮಾಡಿಟ್ಟಿದ್ರು. ಅಂದರೆ ನೀವು ನೋಡ್ತಾ ಇರ್ಬೋದು, ಅದನ್ನೆಲ್ಲ ಜ್ಯೂಸ್ ರೆಡಿ ಮಾಡಿ ಮಕ್ಕಳಿಗೆ ಕೊಟ್ಟದ್ದು. ಅಂದರೆ ಬೆಳಿಗ್ಗೆನೇ ತಿಂಡಿ ತಿಂದು ಹೊರಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಎಲ್ಲ ಜ್ಯೂಸ್ಗಳನ್ನು ಇಟ್ಕೊಂಡು ನಾವು ಟ್ರೈನಿಗೆ ಬಂದದ್ದು. ಇಲ್ಲಿ ನಾವು ಈಗ ವಿಡಿಯೋ ಮಾಡ್ತಾ ಇರೋದು ಎಲ್ಲಿ ಅಂದರೆ ಮುಲ್ಕಿ ಹತ್ತಿರ. ನಾನು ಜಸ್ಟ್ ಅಲ್ಲಿ ನನಗೆ ಸ್ವಲ್ಪ ಫ್ರೀ ಆದೆ, ಅಷ್ಟು ರಶ್ ಇದ್ದದ್ದು ಮಾತ್ರ. ಈ ಸೋಮವಾರ ಅಂದ ತಕ್ಷಣ ಭಾನುವಾರ ಎಲ್ಲ ರಜೆ ಇರೋ ಕಾರಣ ಸ್ಯಾಟರ್ಡೆ ಎಲ್ಲ ಊರಿಗೆ ಬಂದಿರ್ತಾರೆ, ಹಾಗಾಗಿ ಸೋಮವಾರ ಟ್ರೈನ್ ಫುಲ್ಲು ಬ್ಯುಸಿ ಅಂತಲೇ ಇರ್ಬೋದು, ಅಷ್ಟು ನೋಡ್ಬೋದು. ಇಲ್ಲಿ ಮುಲ್ಕಿ ಹತ್ರ ಜಸ್ಟ್ ಒಂದು ವಿಡಿಯೋ ತೆಗೆದುಕೊಂಡದ್ದು, ಅದನ್ನೇ ನಾನು ಇಲ್ಲಿ ಎಡಿಟ್ ಮಾಡಿರುವಂಥದ್ದು. ಇನ್ನು ನಾವು ಮನೆಗೆ ಹೊರಡುವಂಥದ್ದು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬಾರ್ದು, ಸುರತ್ಕಲಲ್ಲಿ ಸ್ಟಾಪ್ ಆಗಿಬಿಟ್ಟು ಇನ್ನು ಮನೆಗೆ ಹೊರಡುವಂಥದ್ದು. ಇನ್ನು ನೋಡಬೇಕು ಇನ್ನು ಹೇಗೆಲ್ಲ ಮನೆಗೆ ಹೋದ ತಕ್ಷಣ ಚಲ್ಲಾಪಿಲ್ಲಿ ಚಲ್ಲಾಪಿಲ್ಲಿ ಆಗಿರಲಿಕ್ಕಿಲ್ಲ, ಒಂದೆರಡು ದಿವಸ ಅಷ್ಟೇ ಅಲ್ಲ. ಇನ್ನು ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ತಿಂಡಿ ರೆಡಿ ಮಾಡಿದ್ದಾರಾ ಅಥವಾ ಹೋಟೆಲಿಂದಲ್ಲ ಏನಂತ ಗೊತ್ತಿಲ್ಲ. ಒಂದೊಂದು ಸರಿ ಅಮ್ಮ ನಮಗೆ ರೆಡಿ ಮಾಡ್ತಾಯಿದ್ರು, ಅಮ್ಮನಿಗೆ ಯಾಕೆ ಕಷ್ಟ ಕೊಡೋದು ಅಂತ ಹೇಳಿ ನಾನು ಒಮ್ಮೊಮ್ಮೆ ನಾನು ಹೆಚ್ಚಿಗೆ ಮಾಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅಮ್ಮ ಇಡ್ಲಿ ಎಲ್ಲಾದರೆ ಒಮ್ಮೊಮ್ಮೆ ಮಾಡ್ತಾಯಿದ್ರು, ಕೇಳಿದರು ಇಡ್ಲಿ ಮಾಡಬೇಕಾ ಅಂತ, ಬೇಡ ನಾನು ಏನಾದರೂ ಅಡ್ಜಸ್ಟ್ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ನಾವಿನ್ನು ರೈಲ್ವೆ ಸ್ಟೇಷನ್ನಿಂದ ಹೊರಡೋದು ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು, ಇನ್ನು ಅದೊಂದು ಸ್ವಲ್ಪ ಬಟ್ಟೆ ಎಲ್ಲ ಇದೆ ನಾನು ಅಮ್ಮನಿಗೆ, ನಾನು ಆ ಸರಿ ಮಾಡಿದಾಗೇ ಈ ಸರಿನೂ ಕೂಡ ಮಾಡಿದ್ದೆ. ಬಟ್ಟೆ ಎಲ್ಲ ನಾನೇ ತೆಗೆದುಕೊಂಡು ಬಂದೆ, ಅಲ್ಲಿ ಹಾಕಿದ್ದೆಲ್ಲ ನಾನು ಅಮ್ಮನಿಗೆ ಕಷ್ಟ ಕೊಡಬಾರ್ದು ಹೇಳಿ. ಇಲ್ಲಾಂದರೆ ತುಂಬ ಬಟ್ಟೆ ವಾಶ್ ಮಾಡೋದ್ರಲ್ಲಿ ಎಷ್ಟು ಲೇಟ್ ಮಾಡ್ತಾಳೆ ಅಂದರೆ ನಾಲ್ಕು ನಾಲ್ಕು ಸಲ ಸಾಬೂನು ಹಾಕಿ ಉಜ್ಜುತ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಮನೆ ಏನೂ ಆಗಿರಲಿಲ್ಲ, ಹಾಗೆ ಇದ್ದದ್ದು. ಅಮ್ಮ ನನಗೆ ಎರಡು ಕೋಳಿ ಮೊಟ್ಟೆ ನಾನು ತೆಗೆದದ್ದು ನಿಮಗೆ ತೋರಿಸಿದ್ದೇನಲ್ಲ, ಅದು ಅಮ್ಮ ನನಗೆ ತೆಗೆದುಕೊಟ್ಟದ್ದು, ನಿಜ ಏನು ಒಡೆದಿರಲಿಲ್ಲ, ಹಾಗೆ ಇದ್ದದ್ದು. ಇಲ್ಲಿ ನೋಡ್ಬೋದು ಜಿಯಾ ಸೀಡ್ಸ್ ಅದರದ್ದೊಂದು ಜ್ಯೂಸು, ಹಾಗೆ ಇದಕ್ಕೆ ಖಾಲಿಯಾಗಿದೆ ಇದೊಂದು ಜ್ಯೂಸು. ಹಾಗೆಯೇ ಹೂ ಮೊದಲು ನೋಡಿದ್ದು ನನಗೆ ಅಡ್ಡಿಯಲ್ಲಿ ಆಗಿ ಹೋಗಿದೆ, ಅದರಲ್ಲಿ ಸರಿಯಾಗಿದ್ದದ್ದು. ನಂತರ ಇದನ್ನು ತೆಗೆದು ದೇವರಲ್ಲಿ ಮತ್ತೆ ಇಡ್ತೇನೆ. ಇಲ್ಲಿ ನೋಡ್ಬೋದು ಎಷ್ಟು ಪರಿಮಳ ಇದೆ. ಅಮ್ಮನ ಮನೆಯಿಂದ ಬಂದು ಇಲ್ಲಿಗೆ ಬಂದದ್ದು. ಇನ್ನು ನಮ್ಮದು ಇಲ್ಲಿಯ ದಿನಚರಿ ಅಂತಲೇ ಹೇಳ್ಬೋದು. ಇನ್ನು ಅಮ್ಮ ಮನೆಯಿಂದ ತಂದದ್ದು ಎರಡು ಮೊಟ್ಟೆ ನಮ್ಮ ಮಕ್ಕಳಿಗೆ. ಬೇಗನೆ ಈಗ ಸೆಕೆಗಾಲಕ್ಕೆ ಬೇಗನೆ ಹಾಳಾಗೋದು ಹೆಚ್ಚಲ್ಲ, ಆಗಲೇ ಕೂಡಲೇ ಎರಡೇ ಮೊಟ್ಟೆ ಇದ್ದದಲ್ಲ, ಹಾಗೆಯೇ ಮಕ್ಕಳಿಗೆ ಬೇಯಿಸ್ಕೊಡ್ತಾಯಿದ್ದಾರೆ. ಅದರಲ್ಲಿ ನಾವು ಹೊರಡುವಾಗ ನನಗೆ ನೆನಪೇ ಇರಲಿಲ್ಲ, ಈ ಸಿಲ್ವರ್ ಫಿಶ್ ಮಾತ್ರ ಫ್ರಿಜ್ಜಲ್ಲೇ ಇಟ್ಟದ್ದು ಹಾಗೆ ಬಾಕಿ ಇದ್ದದ್ದು. ಅದನ್ನು ನಾನು ಫ್ರೈ ಮಾಡಿದೆ. ಬಂದ ನಂತರ ಫ್ರೈ ಮಾಡಿ ಮಕ್ಕಳ ಊಟಕ್ಕೆ ಕೊಡಬೇಕು ಅಂತ ಹೇಳಿ ಅದನ್ನು ರೆಡಿ ಮಾಡಿದ್ದು. ನೀವು ನೋಡ್ತಾ ಇರ್ಬೋದು. ಅಪ್ಪ ಬಂದು ಸ್ವಲ್ಪ ಸುಲಭ ಆಯಿತು ಅಂತಲೇ ಹೇಳ್ಬೋದು. ನೋಡೋದು ಹಾಗೆ ಅದ್ರ ಜೊತೆಗೆ ಊಟ ಜೊತೆಗೆ ಎರಡು ಮೊಟ್ಟೆ, ಸಿಲ್ವರ್ ಫಿಶ್ಶು, ಮತ್ತು ಬೆಳಿಗ್ಗೆ ನಮಗೆ ಹೋಟೆಲಿಂದ ಹಸ್ಬೆಂಡ್ ಪಾರ್ಸಲ್ ತಂದದ್ದು ತಿಂಡಿ, ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಬರ್ತದಲ್ಲ ನಮಗೆ, ಆ ಸಾಂಬಾರನ್ನೇ ಊಟಕ್ಕೆ ಬಳಸ್ಕೊಂಡ್ರು. ಇನ್ನು ಚಿಕ್ಕವ ಬಂದು ಮಜ್ಜಿಗೆಯಲ್ಲಿ ಊಟ ಮಾಡಿದ್ದು. ಹಾಗೆಯೇ ದೊಡ್ಡ ನೋವ ಮತ್ತು ನಾವು ಮಾತ್ರ ಇದರಲ್ಲಿ. ಹಾಗೆ ಹಸ್ಬೆಂಡ್ ಬಂದು ಪಲಾವ್ ಬಾಕ್ಸಲ್ಲಿ ಕೊಂಡೋದಷ್ಟೇ. ಇನ್ನು ಇದುವೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.